ನಮಸ್ಕಾರ ಈಗ ಒಂದು ನಡೀತಿರುವಂತ ಒಂದು ಇಶ್ಯೂ ನನ್ನ ಮೇಲೆ ಎರಡು ಆಲಿಗೇಷನ್ ಗೀತಾ ಟು ನನ್ನ ತಂಡ ನಿರ್ಮಾಪಕರು ನಿರ್ದೇಶಕರು ಹಾಗೆ ಹೀರೋ ಮೂರು ಜನ ಕೂಡ ಇತ್ತೀಚೆಗೆ ಹಲವಾರು ಪ್ರೆಸ್ ಮೀಟ್ಸ್ ಆಗಿರ್ಬೋದು ಇಲ್ಲ ಒನ್ ಟು ಒನ್ ಮೀಡಿಯಾ ಇಂಟ್ರಾಕ್ಷನ್ ನಲ್ಲಿ ಒಂದಷ್ಟು ವಿಷಯಗಳನ್ನ ನನ್ನ ಬಗ್ಗೆ ಮಾತಾಡಿದ್ದಾರೆ ಅವ್ರು ಯೂಸ್ ಮಾಡಿದಂತ ಪದಗಳು ಅವ್ರು ಮಾತಾಡಿದ್ಟೇಟ್ಮೆಂಟ್ ಇಟ್ ಆಸ್ ವೆರಿ ಹರ್ಟಿಂಗ್ ಐ ಆಮ್ ವೆರಿ ಹರ್ಟ್ ನಮ್ಗೆ ತುಂಬಾನೇ ಅದು ಡಿಸ್ಅಪಾಯಿಂಟಿಂಗ್ ಅಕ್ಸೆಪ್ಟೇ ಮಾಡ್ಕೊಳಕ್ ಆಗಿರುವಂತ ಒಂದು ವಿಚಾರ ನಾನು ನಿಮ್ಗಳಿಗೂ ಒಂದು ಪ್ರಶ್ನೆ ಅವ್ರ ಮೂರು ಜನಕ್ಕೆ ಪ್ರಶ್ನೆ ಇಲ್ಲ ನಿಮ್ಮಗಳಿಗೆ ಪ್ರಶ್ನೆ ಒಂದು ಇದೇ ತಂದೆ ಜೊತೆ ನಾನು ಸಿನಿಮಾ ಮಾಡಿರ್ತೀನಿ ಒಂದು ಮುಖಾಲು ವರ್ಷ ಸಿನಿಮಾ ರಿಲೀಸ್ ಆಗುತ್ತೆ ಜಾನ್ ಸೆವೆಂಟೀನ್ ರಿಲೀಸ್ ಆಗುತ್ತೆ ಫಸ್ಟ್ ರಿಲೀಸ್ ಆಗುತ್ತೆ ಹಲವಾರು ಪ್ರೆಸ್ ಮೀಟ್ಸ್ ಮಲ್ಟಿಪಲ್ ಪ್ರೆಸ್ ಮೀಟ್ಸ್ ಆ್ಯಂಡ್ ಒನ್ ಟು ಒನ್ ಇಂಟ್ರಾಕ್ಷನ್ ವಿತ್ ಮೀಡಿಯಾ ಜೊತೆ ನಡೆಯುತ್ತೆ ಎಲ್ಲ ವೇದಿಕೆಗಳಲ್ಲಿ ನನ್ನ ಬಗ್ಗೆ ತುಂಬಾ ಒಳ್ಳೆ ಮಾತಾಡ್ತಾರೆ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ ಸಿಗುತ್ತೆ ಅಪ್ರಿಸಿಯೇಷನ್ ಸಿಗುತ್ತೆ ನನ್ನ ಪರ್ಫಾರ್ಮೆನ್ಸ್ಗೆ ನನ್ನ ಕಮಿಟ್ಮೆಂಟ್ ಟು ವರ್ಕ್ ಇಲ್ಲ ನನ್ನ ತನ್ನನೆ ಹೇಳಿದ ನನಗೆ ಯು ಆರ್ ವೆರಿ ಸಪೋರ್ಟಿವ್ ತುಂಬಾ ಥ್ಯಾಂಕ್ಸ್ ನಮ್ಮ ಟೀಮ್ ಜೊತೆ ನೀವು ನಿಂತ್ಕೊಂಡಿದ್ದಕ್ಕೆ ಸಿನಿಮಾ ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲಿ ಅಂತ ಹೇಳ್ತಾರೆ ಆದ್ರೆ ಅದೇ ನನ್ನ ತಂಡ ಇವತ್ತು ನನ್ನ ಬಗ್ಗೆ ತುಂಬಾ ಕೆಡ್ದಾಗ ಮಾತಾಡ್ತಿದೆ ನನ್ಗೆ ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ ನನ್ಗೆ ನನ್ನ ಪ್ರೆಸೆನ್ಸ್ ಅಲ್ಲಿ ಇದೇ ಮಾಧ್ಯಮದವರ ಮುಂದೆ ಈ ಮಾತ್ನ ಅವತ್ತೇ ಆಡ್ಬೇಕಿತ್ತು ಯಾಕೆ ಆಡ್ಲಿಲ್ಲ ಯಾಕಷ್ಟು ಹೋಗಿದ್ರು ಈಗ ಯಾಕೆ ಹಿಂಗ್ ಮಾತಾಡ್ತಿದ್ದಾರೆ ವಾಯ್ ನನಗೆ ಹೇಳ್ತಾರೆ ಸುಳ್ಳು ನಾಟಕ ಇಲ್ಲಿ ಸುಳ್ಳು ಹೇಳ್ತಿರೋರು ಯಾರು ನಾಟಕ ಮಾಡ್ತಿರೋರು ಯಾರು ನಾವು ಒಂದು ವಿಷಯ ಶೇರ್ ಮಾಡ್ಕೊಳ್ಳಿ ಇಷ್ಟಪಡ್ತೀನಿ ನಡೀತಿರುತ್ತೆ ನನ್ನ ಇನ್ನೊಂದು ಸಿನಿಮಾ ರಿಲೀಸ್ ರೆಡಿ ಇರುತ್ತೆ ಇಡೀ ಚಿತ್ರ ತಂಡ ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಪ್ರತಿಯೊಬ್ರು ಪ್ರೊಡ್ಯೂಸರ್ ಆಗಿರ್ಬೋದು ನನ್ನ ಡಿರೆಕ್ಟರ್ ಆಗಿರ್ಬೋದು ನನಗೆ ಕಾಲ್ ಮಾಡ್ತಿರ್ತಾರೆ ನನ್ನ ಮ್ಯಾನೇಜರ್ ಗಳು ಕಾಲ್ ಮಾಡ್ತಿರ್ತಾರೆ ಒಂದು ದಿನ ಪ್ರಮೋಷನ್ಗೆ ನಮ್ಗೆ ಟೈಮ್ ಕೊಡಿ ಅಂತ ನಾನು ನಾಕ್ಷಿ ಸರ್ಗೆ ಅಂಡ್ ಕಿತ್ತಿಯವರ್ಗೆ ಹಾಗೆ ನನ್ನ ಆಕ್ಚುಲಿ ನಾನು ಟು ಬಿ ವೆರಿ ಆನೆಸ್ಟ್ ಪ್ರೊಡ್ಯೂಸರ್ ಒಟ್ಟಿಗೆ ನಾನು ಮಾತೆ ಆಡ್ತಾ ಇರ್ಲಿಲ್ಲ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದೆ ಒಂದು ದಿನ ಒಂದು ದಿನ ನನಗೆ ನನ್ನ ಟೀಮ್ ಜೊತೆ ಪ್ರಮೋಷನ್ಗೆ ಹೋಗಕ್ ಬಿಡ್ಲಿಲ್ಲ ವೆರಿ ಆನೆಸ್ಟ್ ಆಗಿ ಹೇಳ್ತಿದ್ದೀನಿ ಹೋಗೋದಿಕ್ ಬಿಡ್ಲಿಲ್ಲ ಯಾಕೆ ಆ ಪ್ರೊಡ್ಯೂಸರ್ದು ಪ್ರೊಡ್ಯೂಸರ್ ದುಡ್ಡು ಅಲ್ವಾ ಅವ್ರ ಸಿನಿಮಾ ಮಾಡಿದ್ದಾರೆ ಲೇಡಿ ಪ್ರೊಡ್ಯೂಸರ್ ಯಾಕೆ ಅವ್ರದ್ದು ದುಡ್ಡು ಅಲ್ವಾ ಅವ್ರದ್ದು ಸಿನಿಮಾ ಅಲ್ವಾ ಒಂದು ದಿನ ಕಳಿಸ್ಲಿಲ್ಲ ನನ್ನ ಇವತ್ ಹೇಳ್ತಾರೆ ಪ್ರಮೋಷನ್ ಬರ್ತಿಲ್ಲ ಅಂತ ನಾನು ಏನ್ ಮಾಡ್ಬೇಕು ಅಂತ ಇದ್ದೀನಿ ಏನ್ ಮಾಡ್ಬೇಕು ಅಂತ ಈ ಸಿನಿಮಾಗಿದ್ನಲ್ಲ ಅದು ಸಂಪೂರ್ಣವಾಗಿ ಮಾಡಿದ್ದೀನಿ ಈ ಬಾರಿ ನನಗೆ ಬೇರೆ ಸಿನಿಮಾ ಕಮಿಟ್ಮೆಂಟ್ಸ್ ಇರುತ್ತೆ ಅವತ್ ಅವ್ರು ಏನ್ ಮಾಡಿದ್ರಲ್ಲ ಇವತ್ತು ನನ್ನ ಸಿನಿಮಾ ಇವಾಗ ಆನ್ ಗೋಯಿಂಗ್ ಏನಿದೆ ಅಲ್ಲ ಆ ಸಿನಿಮಾ ಡೈರೆಕ್ಟರ್ ಹೇಳ್ತಾರೆ ಸಾರಿ ರಚಿತ ಅವ್ರೆ ಸಿನಿಮಾ ರಿಲೀಸ್ ಆಗಿದೆ ಪ್ಲೀಸ್ ನಮ್ದು ಲೊಕೇಶನ್ ಪ್ರಾಬ್ಲಮ್ ಇದೆ ನಾವು ಸಿನಿಮಾ ಮಾಡಿ ಮುಗಿಸ್ಲೇಬೇಕು ನಮ್ದು ಡೇಟ್ಸ್ ಕೊಟ್ಬಿಟ್ಟಿದ್ದೀರಾ ಅಂತ ಇಷ್ಟೆ ಸೊ ಯು ಟೆಲ್ ಮಿ ನೀವುಗಳು ಹೇಳಿ ನನಗೆ ನಾನು ತಪ್ಪು ಮಾಡಿದಿನ ನನಗೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಿಲ್ಲ ನಾನು ಕರೆಕ್ಟಾಗಿ ಎಲ್ಲ ಆಕ್ಟಿವಿಟೀಸ್ ಅಲ್ಲೂ ಇದ್ದೆ ರೀ ಟೈಮ್ ಅಲ್ಲಿ ನನಗೆ ನನ್ನ ಸಿನಿಮಾ ಕಮಿಟ್ಮೆಂಟ್ಸ್ ಇತ್ತು ಅದಕ್ಕೋಸ್ಕರ ಒಂದು ಒಂದು ಕಾನ್ಸ್ಟೆಂಟ್ ಅಲ್ಲಿ ಪ್ರತಿ ದಿನ ನಾನು ಸ್ಟೋರಿ ಹಾಕ್ತಿದೆ ರೀಲ್ ಕೂಡ ಮಾಡಿದೀನಿ ನಾನು ಐ ಮೀನ್ ರೀಲ್ ಅಲ್ಲಿ ನಾನು ಅಪ್ಡೇಟ್ ರಿಲೀಸ್ ಆಗ್ತಿದೆ ಅಂತ ಲಾಸ್ಟ್ ಮಿನಿಟ್ ಅಲ್ಲಿ ಸ್ಕೆಡ್ಯೂಲ್ ಚೇಂಜ್ ಆಗಿರುತ್ತೆ ಟೈಮ್ ಚೇಂಜ್ ಆಗಿರುತ್ತೆ ಇವತ್ತಿರಲ್ಲ ಇವತ್ ಪ್ರೀ ರಿಲೀಸ್ ಇರುತ್ತೆ ಇವತ್ತು ಇಟ್ಕೊಂಡಿರ್ತಾರೆ ದಿನ ಇಲ್ಲ ಸಾರಿ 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 ಪೋಸ್ಟ್ ಪೋನ್ ಆಯ್ತು ಇಲ್ಲ ಪ್ರೀಪೋನ್ ಆಯ್ತು ಅಂತ ಹೇಳ್ತಾರೆ ಇದಕ್ಕೆ ನಾನ್ ನಾನ್ ಹೊಣೆನ ಅದಕ್ಕೆ ಐ ಇದಕ್ಕೆ ನಾನು ಏನ್ ಹೇಳಬೇಕು ಅಂತ ನನ್ಗೆ ಗೊತ್ತಿಲ್ಲ ಅದಕ್ಕೆ ಹೇಳಿ ನಾನು ನಿಮಗೆ ಬಿಡ್ತೀನಿ ನೀವೇ ಡಿಸೈಡ್ ಮಾಡಿ ನನ್ನ ಮೇಲೆ ಸುಳ್ಳು ನಾನು ನಾಟಕ ಇಲ್ಲಿ ಯಾರ್ ಸುಳ್ಳು ಹೇಳ್ತಿದಾರೆ ಯಾರ್ ನಾಟಕ ಮಾಡ್ತಿದಾರೆ ನನಗಂತೂ ಗೊತ್ತಿಲ್ಲ ಅದನ್ನ ನೀವು ಕೈ ಡಿಸೈಡ್ ಮಾಡ್ಬೇಕು ಸೆಕೆಂಡ್ ಆಲಿಗೇಷನ್ ಸಿನಿಮಾ ದುಡ್ಡು ತಗೊಂಡು ನಾನು ಡೇಟ್ಸ್ ಕೊಟ್ಟಿಲ್ಲ ಅಂತ ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡೋ ಹಾಗಿಲ್ಲ ಯಾಕೆ ಅಂದ್ರೆ ಈ ವಿಷಯನ ಹ್ಯಾಂಡಲ್ ಮಾಡ್ತಿರೋದು ಸಾರಾ ಗೋವಿಂದ್ ಸರ್ ಅವರ ಫಿಲ್ಮ್ ಚೇಂಬರ್ ಹೋಗಿದ ಈ ವಿಷಯ ಸಾರಾ ಗೋವಿಂದ್ ಸರ್ ಹ್ಯಾಂಡಲ್ ಮಾಡ್ತಿದ್ರೆ ಅವ್ರ ಇನಿಷಿಯೇಟಿವ್ ತಗೊಂಡಿದ್ರೆ ಸೊ ಅವ್ರು ಹೇಳಿರುವಂತಹ ವಿಷಯ ನಾನು ಹೇಳೋವರೆಗೂ ನೀವು ಇದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ ಅಂತ ಐ ರೆಸ್ಪೆಕ್ಟ್ ಐ ರೆಸ್ಪೆಕ್ಟ್ ಇಸ್ ವರ್ಸ್ ಅವ್ರಿಗೆ ಗೌರವ ಕೊಡ್ತಾ ನಾನು ಇದ್ರ ಬಗ್ಗೆ ನಾನು ಹೆಚ್ಚಾಗಿ ನಾನು ಮಾತಾಡಕ್ಕೆ ಇಷ್ಟಪಡಲ್ಲ ಅದಾದ್ಮೇಲೆ ನನ್ನ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಈ ಒಂದು ವಿಚಾರ ಅಂದ್ರೆ ಸೆಕೆಂಡ್ ಸಾರಾ ಗೋವಿಂದ್ ಸರ್ ಏನ್ ಹ್ಯಾಂಡಲ್ ಮಾಡ್ತೀರ ಆ ವಿಚಾರದ ಬಗ್ಗೆ ಯಾರು ಮಾತಾಡೋದು ಬೇಡ ಅಂತ ನನ್ನ ಒಂದು ಮನವಿ ಹ ಸೊ ಇಷ್ಟು ವಿಚಾರಗಳನ್ನ ನಾನು ನಿಮ್ಮ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ಅನ್ಸುತ್ತೋ ಅದಕ್ಕೆ ಈ ಒಂದು ವಿಡಿಯೋ ನಾನ್ ತಪ್ಪು ಅಂತ ಮಾಡಿದ್ರೆ ಚಿಕ್ಕ ಮಕ್ಕಳು ಕಾಲ್ಗೂ ಬೀಳೋಳ್ ನಾನು ನಂದು ನಂದು ತಪ್ಪಿದೆ ಅಂತ ಅಂದ್ರೆ ನಾನ್ ತಪ್ಪು ಮಾಡಿಲ್ಲ ಅಂತ ಅಂದ್ರೆ ದೇವರೇ ಬಂದ್ ಮುಂದೆ ನಿಂತ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ನಾನು ಸಾರಿ ಕೇಳೋಳೆ ಅಲ್ಲ ನಿಮ್ ಯಾರಿಗಾದ್ರು ನನ್ನ ಅಭಿಮಾನಿಗಳಿಗೆ ಏನಾದ್ರೂ ಹರ್ಟ್ ಆಗಿದ್ರೆ ನಾನು ಯಾವತ್ತು ಹರ್ಟ್ ಮಾಡಿಲ್ಲ ಅಂತ ಅನ್ಕೊಂಡಿದೀನಿ ನಾನು ಬಟ್ ಸ್ಟಿಲ್ ಹರ್ಟ್ ಆಗಿದ್ರೆ ನನ್ನ ಕ್ಷಮೆ ನಿಮಗೆ ನನ್ನ ಸಾರಿ ನಿಮಗೆ ನಿಮಗೆ ನನ್ನ ಅಭಿಮಾನಿಗಳಿಗೆ ಬೇರೆಯವ್ರಿಗಲ್ಲ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ I know, in this situation, I have to tell you all with me. And all I can say is, thank you. And I love you all. Thank you.